ಮಂಡ್ಯ ಜಿಲ್ಲಾ ಕಾಲಿಟ್ಟಿದ್ದು ಹೊಸಕೆರೆ ಮದ್ದುರತ್ರ ಆ ಊರಲ್ಲಿ ನಾನು ಒಂದ್ ಮನಸ್ಸು ಇದ್ದೆ ಸರ್ ಕೆಲವೊಂದು ಕಡೆ ಏ ಬಾಬು ಊಟ ನಾವು ಹೆಂಗಂದ್ರೆ ನಂದ್ ಒಂದೊಂದ್ ಕಡೆ ಒಮ್ಮೆ ಕಪ್ಪಗೆ ಒಮ್ಮೆ ದಪ್ಪ ದಪ್ಪಗೆ ಒಮ್ಮೆ ಬೆಳ್ಳಗೆ ಒಮ್ಮೆ ತೆಳ್ಳಗೆ ಹಿಂಗ ಆಗ್ತಾ ಇರ್ತೀವಿ ಯಾಕಂದ್ರೆ ಕ್ಲೈಮೇಟ್ ಮೇಲೆ ಡಿಪೆಂಡ್ ಕೆಲವು ಕಡೆ ಊಟ ಸಿಕ್ಕಿರುತ್ತೆ ಕೆಲವು ಕಡೆ ಸಿಗಿರ ನಮ್ಮ ಮುಖ ಆಗಿರ್ಬೋದು ನಮ್ಮ ಬಾಡಿ ಫಿಟ್ನೆಸ್ ಎಲ್ಲ ಚೇಂಜ್ ಆಗ್ತಿರತ್ತೆ ನಾನು ವಸ್ಕೇರಲ್ಲಿ ಇದ್ದೆ ಸರ್ ನಾನು ಒಂದ್ ತಿಂಗಳ ಒಂದ್ ಇಪ್ಪ ದಿನ ನಾವಿದ್ವಿ ಅಲ್ಲಿ ಸರ್ ಇರತ್ ಏನಿಲ್ಲ ಅಂದ್ರೆ ಒಂದ್ ಐದ್ ಕೆಜಿ ದಪ್ಪ ಆಗಿದ್ದೆ ಗುಂಡ್ ಗುಂಡ್ಗೆ ಬೆಳಗ್ಗೆ ಆಗ್ಬಿಟ್ಟಿದ್ದೆ ಬಣ್ಣನೂ ಬಂದಿದ್ದೆ ಮತ್ತೆ ಆರೋಗ್ಯವಾಗಿ ಆರೋಗ್ಯವಾಗಿದ್ದೆ ಅಲ್ಲಿ ಜನ ಪ್ರೀತಿ ಸರ್ ಬೆಳಗಿನ ಸಂಜೆವರೆಗೂ ಒಳ್ಳೆ ಒಳ್ಳೆ ಊಟ ಮುದ್ದೆ ಮೂರು ಟೈಮ್ ಮುದ್ದೆ ತಿಂದೀವಿ ಸರ್ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಾವ್ ಆ ಊರ್ನ ಯಾವಾಗ್ಲೂ ಮರತಿದಲ್ಲ ಈ ಮಂಡ್ಯದ ಎಲ್ಲಾ ಊರ್ಗಳ್ ಹಂಗೆ ಹಂಗ್ಯಾ ಪಿ ಓ ಟೋಟಲಿ ಮಂಡ್ಯನೇ ಹಿಂಗಿದೆ ಅಂತ ಅಂದ್ಬಿಟ್ಟು ಎಲ್ಲಾದ್ರೂ ಕೂಡ ಮಂಡ್ಯದಲ್ಲಿ ನಾನು ಓಪನ್ ಆಗಿತ್ತು ಮೂಲತಃ ಉತ್ತರ ಉತ್ತರ ಕರ್ನಾಟಕದವಳು ನನ್ನ ನನ್ ಕಡೆ ಜನ ಪ್ರೀತಿಸ್ತಾರೆ ಗೌರವ ಗೌರವಿಸ್ತಾರೆ ನಾನ್ ನಾನು ಕೂಡ ಅವರನ್ನ ಪ್ರೀತಿಸ್ತೀನಿ ಗೌರವಿಸ್ತೀನಿ ನಮ್ ಕಡೆ ಜನನು ತುಂಬಾ ಚೆನ್ನಾಗ್ ನೋಡ್ಕೊತಾರೆ ಆದ್ರೆ ನಾನ್ ಈ ಕಡೆ ಭಾಗದಲ್ಲಿ ಗೊತ್ತಲ್ವಾ ಬಂದಿರೋರಿಗೆ ಇವ್ರು ಇಷ್ಟು ಚೆನ್ನಾಗಿ ಮೂರು ಟೈಮೂ ಚೆನ್ನಾಗಿ ಊಟ ಸಿಕ್ಕಿರೋದು ನನ್ಗೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಅದು ಮಂಡ್ಯ ಜಿಲ್ಲೆನೆ ಯಾವ ಊರ್ನೂ ನಾನು ಮರೆಯಲ್ಲ ಇಲ್ಲಿ ಎಲ್ಲಾ ಋಣದಲ್ಲಿ ಇದೀನಿ ಟೋಟಲಿ ಆಗಿ ನನ್ನ ಕನ್ನಡಿಗೆ ಋಣದಲ್ಲಿದ್ದೀನಿ ನಾನು ಮಂಡ್ಯ ಜಿಲ್ಲೆ ಕಾಲಿಟ್ಟಿದ್ದು ಹೊಸ ಮದ್ದುರ ಹತ್ರ ಆ ಊರಲ್ಲಿ ನಾನು ಒಂದ್ ಮನಸ್ಸಿದ್ದೆ ಸರ್ ಕೆಲವೊಂದು ಕಡೆ ಏ ಬಾಬು ಊಟ ನಾವು ಹೆಂಗಂದ್ರೆ ನಮ್ದ್ ಒಂದೊಂದ್ ಕಡೆ ಒಮ್ಮೆ ಕಪ್ಪಗೆ ಒಮ್ಮೆ ದಪ್ಪಗೆ ಒಮ್ಮೆ ಬೆಳ್ಳಗೆ ಒಮ್ಮೆ ತೆಳ್ಳಗೆ ಹಿಂಗ ಆಗ್ತಾ ಇರ್ತೀವಿ ಯಾಕೆಂದ್ರೆ ಕ್ಲೈಮೇಟ್ ಮೇಲೆ ಡಿಪೆಂಡ್ ಕೆಲವು ಕಡೆ ಊಟ ಸಿಕ್ಕಿರುತ್ತೆ ಕೆಲವು ಕಡೆ ಸಿಗಿರ ನಮ್ಮ ಮುಖ ಆಗಿರ್ಬೋದು ನಮ್ಮ ಬಾಡಿ ಫಿಟ್ನೆಸ್ ಎಲ್ಲ ಚೇಂಜ್ ಆಗ್ತಿರತ್ತೆ ನಾನು ಹೊಸಕೇರಲ್ಲಿ ಇದ್ದೆ ಸರ್ ನಾನು ಒಂದ್ ತಿಂಗಳ ಹಾ ಅತ್ತತ್ರ ಒಂದ್ ಇಪ್ಪತ್ ಮೂರ್ ಇಪ್ಪತ್ತೈದ್ ದಿನ ನಾವ್ ಇದ್ವಿ ಅಲ್ಲಿ ಸರ್ ಇರತ್ ಏನಿಲ್ಲ ಅಂದ್ರೆ ಒಂದ್ ಐದ್ ಕೆಜಿ ದಪ್ಪ ಆಗಿದ್ದೆ ಗುಂಡ್ ಗುಂಡ್ಕೆ ಬೆಳಗ್ಗೆ ಆಗ್ಬಿಟ್ಟಿದ್ದೆ ಬಣ್ಣನೂ ಬಂದಿದ್ದೆ ಮತ್ತೆ ಆರೋಗ್ಯವಾಗಿ ಆರೋಗ್ಯವಾಗಿದ್ದೆ ಅಲ್ಲಿ ಜನ ಪ್ರೀತಿ ಸರ್ ಬೆಳಗಿನ ಸಂಜೆವರೆಗೂ ಒಳ್ಳೆ ಒಳ್ಳೆ ಊಟ ಮುದ್ದೆ ಮೂರು ಟೈಮ್ ಮುದ್ದೆ ತಿಂದೀವಿ ಸರ್ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಾವ್ ಆ ಊರ್ನ ಯಾವಾಗ್ಲೂ ಮರತಿದ್ಯಾಲ ಈ ಮಂಡ್ಯದ ಎಲ್ಲಾ ಊರ್ಗಳ್ ನೋಡಿದಾಗ್ಲೂ ಹಂಗ್ಯಾ ಬರ್ತೇವೆ ಬರ್ತೇವ್ ಟೋಟಲಿ ಮಂಡ್ಯನೇ ಹಿಂಗಿದೆ ಅಂತ ಅಂದ್ಬಿಟ್ಟು ಎಲ್ಲಾದ್ರು ಕೂಡ ಮಂಡ್ಯದಲ್ಲಿ ನಾನು ಇದನ್ನ ಓಪನ್ ನಾನು ಉತ್ತರ ಮೂಲತಃ ಉತ್ತರ ಕರ್ನಾಟಕದವಳು ನನ್ನ ನನ್ನ ಕಡೆ ಜನ ಪ್ರೀತಿಸ್ತಾರೆ ಗೌರವ ಗೌರವಿಸ್ತಾರೆ ನಾನ್ ನಾನು ಕೂಡ ಅವ್ರನ್ನ ಪ್ರೀತಿಸ್ತೀನಿ ಗೌರವಿಸ್ತೀನಿ ನಮ್ ಕಡೆ ಜನನು ತುಂಬಾ ಚೆನ್ನಾಗಿ ನೋಡ್ಕೊತಾರೆ ಆದ್ರೆ ನಾನು ಈ ಕಡೆ ಭಾಗದಲ್ಲಿ ಗೊತ್ತಲ್ವಾ ಆದ್ರೆ ಈ ಎಲ್ಲಿಂದ ನೋ ಬಂದಿರೋರ್ಗೆ ಇವ್ರು ಇಷ್ಟು ಚೆನ್ನಾಗಿ ಮೂರು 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 ಟೈಮು ಚೆನ್ನಾಗಿ ಊಟ ಸಿಕ್ಕಿರೋದು ನನ್ಗೆ ಆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಅದು ಮಂಡ್ಯ ಜಿಲ್ಲೆನೆ ಯಾವ ಊರ್ನು ನಾನು ಮರೆಯಲ್ಲ ಇಲ್ಲಿ ಎಲ್ಲಾ ತಾಯಿಂದ ಋಣದಲ್ಲಿ ಇದೀನಿ ಟೋಟಲಿ ಆಗಿ ನನ್ನ ಕನ್ನಡಿಗರು ಋಣದಲ್ಲಿ ಇದ್ದೀನಿ ನಾನು